ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಮಹೇಶ್ ಅಂತ ಹೇಳಿ. ಇವತ್ತು ನಾನು ಮೂಲತಃ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಚಿಲ್ಕುಂದ ಪಕ್ಕ ಇರುವಂತಹ ಹೊಸಕೊಪ್ಪಲು ಎಂಬ ಗ್ರಾಮದಲ್ಲಿದ್ದೀನಿ. ಯಾಕೆ ಒಂದು ವಿಡಿಯೋ ಮಾಡ್ತಿದ್ದೀನಿ ಅಂತಂದರೆ, ಇಲ್ಲಿ ನೋಡ್ಬೋದು ನೀವು ಟೊಮೊಟೊ ಬೆಳೆಗೆ ಸಂಬಂಧಪಟ್ಟಂಗೆ Raisers India marketing global private limited ವತಿಯಿಂದ ಸಮೃದ್ಧ ಅಗ್ರೋ ಪ್ರಾಡಕ್ಟ್ನ ಟೊಮೊಟೊ ಬೆಳೆಗೆ ಸಂಬಂಧಪಟ್ಟಂಗೆ ನಾವು ವಿತರಣೆ ಮಾಡಿದ್ದು. ನಾವು ಯಾವ ರೀತಿಯಾದಂತಹ ಮಾರ್ಗದರ್ಶನ ಮತ್ತು ಸಲಹೆ ಸೂಚನೆ ಕೊಟ್ಟಿದ್ದೋ ಅದೇ ಪ್ರಕಾರವಾಗಿ ಇವರು ಏನು ಮಾಡಿದರು, ಟೊಮ್ ಟೊಮೊಟೊ ಬೆಳೆಗೆ ಸಂಬಂಧಪಟ್ಟಂಗೆ ಯೂಸ್ ಮಾಡಿದರು. ಯೂಸ್ ಮಾಡಿದ ಪ್ರತಿಫಲವಾಗಿ ಅದ್ಭುತವಾದಂಥ ಒಂದು ಫಲಿತಾಂಶ ಬಂದಿದೆ. ಆ ಫಲಿತಾಂಶವನ್ನು ಕುರಿತು ಇವತ್ತ ಈ ಒಂದು ಬೆಳೆಗೆ ಯೂಸ್ ಮಾಡಿದಂತಹ ಈ ಊರಿನ ಒಬ್ಬ ಸಾಮಾನ್ಯ ರೈತ ಅಂತ ಹೇಳ್ಬೋದು, ಮಿಸ್ಟರ್ ಸುಬ್ರಹ್ಮಣ್ಯ ಸರ್ ಅವರೇ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಈಗ ನಮ್ಮ ಪ್ರಾಡಕ್ಟ್ನ ನೀವು ಸಮೃದ್ಧ ಅಗ್ರೋ ಪ್ರಾಡಕ್ಟ್ನ ಸುಮಾರು ಅರ್ಧ ಎಕರೆಗೆ ಯೂಸ್ ಮಾಡಿದಿರಿ. ಯಾವ ರೀತಿ ಯೂಸ್ ಮಾಡಿದ್ರಿ, ಯಾವ ರೀತಿಯಾದ ಫಲಿತಾಂಶ ಬಂದಿದೆ, ರಾಸಾಯನಿಕ ಗೊಬ್ಬರಗೂ ಹಾಗೂ ಸಾವಯವ ಉತ್ಪನ್ನಗಳು ಯಾವ ರೀತಿಯಾದಂತಹ ಒಂದು ಪರಿಣಾಮ ನಿಮ್ಗೆ ಕಾಣ್ತಿದೆ, ಅದನ್ನು ಬೇರೆ ರೈತರಿಗೆ ದಯವಿಟ್ಟು ನಿಮ್ಮ ಅನಿಸಿಕೆಗಳು ವ್ಯಕ್ತಪಡಿಸಿ ಸರ್.
ನಮಸ್ತೆ, ನನ್ನ ಹೆಸರು ಸುಬ್ರಹ್ಮಣ್ಯ ಅಂತೇಳಿ. ನಾನು ಹೊಸಕೊಪ್ಪಲಿಂದ ಮಾತಾಡ್ತಾ ಇರೋದು. ನಮ್ಮ ಮಹೇಶ್ ಸರ್ ಆವಾಗಲೇ ಹೇಳ್ದಂಗೆ ನಮ್ಮ ಮಹೇಶ್ ಸರು ಏನು ಸಲಹೆ ಸೂಚನೆ ಕೊಟ್ಟಿದ್ದರು ಅದರ ಪ್ರ ಅದೇ ಪ್ರಕಾರ ನಾವು ಟೊಮೊಟೊಗೆ ಅರ್ಧ ಎಕರೆ ಟೊಮೊಟೊಗೆ ನಮ್ಮ ಮಹೇಶ್ ಸರ್ ಪ್ರಾಡಕ್ಟ್ಗಳಾದಂಥ ಪೂ ಪ್ರಾಡಕ್ಟು, ಸೂಪರ್ ರಿಚ್ಚು, Growadbuth, ವಿರಾಟು, ಫೋರ್ಸು ಅವೆಲ್ಲ ಬಳಸಿ ಅರ್ಧ ಎಕರೆಗೆ ಮಾಮೂಲಿ ಆರ್ಗಾನಿಕ್ ಮೆಡಿಸಿನ್ ಯೂಸ್ ಮಾಡಿ ಒಳ್ಳೆ ಬೆಳೆ ಬಂದೈತೆ. ನೀವೇ ನೋಡ್ಬೋದು ಫ್ರೆಂಡ್ಸ್, ಈಗ ವೀಡಿಯೋ ಮಾಡಿದ ಪ್ರಕಾರ ಒಳ್ಳೆ ಬೆಳೆ ಬಂದೈತೆ. ಕಾಯಿ ಒಂದೊಂದು ಕಾಯಿ ಹೆಚ್ಚು ಕಡಿಮೆ ಇನ್ನೂರಿಂದ ಇನ್ನೂರೈವತ್ತು ಗ್ರಾಮ್ ಕಾಯಿ ತೂಕ ಬರ್ತದೆ. ಹಾಗಾಗಿ ನಾನು ರೈತರು ಕೇಳ್ಕೊಳ್ಳೋದು ಅಂತಂದರೆ, ಆದಷ್ಟು ರಾಸಾಯನಿಕ ಮುಕ್ತ ಪ್ರಪಂಚವನ್ನಾಗಿ ಮಾಡಿ, ಕೆಮಿಕಲನ್ನು ಬಳಸೋದನ್ನು ಕಡಿಮೆ ಮಾಡಿ <clears throat> ಸಾವಯವ ಗೊಬ್ಬರಕ್ಕೆ ಒತ್ತು ಕೊಟ್ಟರೆ ನಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ. ನಮ್ಮ ಮುಂದಿನ ಮಕ್ಕಳಿಗೆ ನಮ್ಮ ಭೂಮಿ ತಾಯಿನ ಬಳುವಳಿಯಾಗಿ ಕೊಡ್ಬೋದು. ನಾವು ಬೆಳೆದಂಥ ಪದಾರ್ಥ ನಾವೇ ತಿನ್ನೋಕ್ಕೆ ಆರ್ಗಾನಿಕ್ಕು ಬಳಸಿದ್ರೆ ಒಳ್ಳೆಯ ಆರೋಗ್ಯಕರವಾದಂಥ ಜೀವನನೂ ನಾವು ಕಟ್ಕೋಬೋದು. ಹಾಗಾಗಿ ಎಲ್ಲ ರೈತರು ಕೇಳ್ಕೊಳ್ಳೋದೇನಪ್ಪ ಅಂದರೆ, ಆದಷ್ಟು ಹೆಚ್ಚಿನ ರೀತಿಯಲ್ಲಿ ಸಾವಯವ ಗೊಬ್ಬರಕ್ಕೆ ಒತ್ತು ಕೊಟ್ಟು ಸಾವಯವ ಗೊಬ್ಬರದ ಪ್ರಕಾರನೇ ಬೆಳೆದ್ರೆ ನಾವು ಆದಷ್ಟು ಹೆಚ್ಚಿನ ರೀತಿಯಲ್ಲಿ ಅಧಿಕ ಇಳುವರಿಯನ್ನು ತಗೋಬೋದು, ಒಳ್ಳೆ ರಿಸಲ್ಟು ಚೆನ್ನಾಗಿ ಬರ್ತದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ನೋಡಿದ್ರಲ್ಲ ಸರ್, ಈಗ ಸರ್ ಕೆಲವೊಂದು ಅಂಶಗಳನ್ನ ಹೇಳಿದ್ರು, ಟೊಮೊಟೊ ಬೆಳೆ ಯಾವ ಥರ ಬಂದಿದೆ ಅಂತ ಇಲ್ಲಿ ನೋಡ್ಬೋದು ನೀವು. ನಾನು ಒಂದು ಮುಂದೆ ಹೋಗಿಲ್ಲ ನಾನು, ಆದರೆ ಇಲ್ಲಿ ನೋಡ್ಬೋದು ನೀವು. ಒಂದು ಹಣ್ಣನ್ನು ಏನು ಮಾಡ್ತೀನಿ ಈಗ ಕುಯ್ಕೋತೀನಿ. ಇಲ್ಲಿ ನೋಡ್ಬೋದು ಯಾವ ರೀತಿಯಾದಂಥ ಹಣ್ಣು ಇದು ನೋಡಿ, ಏನು ಶೈನಿಂಗ್ ಇದೆ ಅಂತಂದರೆ ನೋಡಿ, ಎಷ್ಟು ಹೊಳಿತಿದೆ ಅಂತಂದರೆ ಬೆಳಕು ಇದ್ರ ಮೇಲೆ ಬಿದ್ದಾಗ ತುಂಬ ಶೈನಿಂಗ್ ಕಾಣ್ತಿದೆ. ಈಗ ಸರ್ಗೆ ನಿಮ್ಗೆ ಕೊಡ್ತೀನಿ, ಇದು ಎಷ್ಟು ಗ್ರಾಮ್ ಬರ್ಬೋದು ಅಂತ ಸರ್ ಜೊತೆ ನಾನು ಈಗ ಟೆಸ್ಟ್ ಮಾಡ್ತೀನಿ. ಸರ್ ಈಗ ನೋಡಿ, ಈಗ ಸರ್ಕಲ್ಲಿ ನಾನು ಏನು ಮಾಡ್ತಿದ್ದೀನಿ, ಕೊಡ್ತಿದ್ದೀನಿ ಸರ್. ಇದು ಎಷ್ಟು ಗ್ರಾಮ್ ಬರ್ಬೋದು ನಿಮ್ಮ ಪ್ರಕಾರ?
ಸರ್, ಇದು ಒಂದು ಇನ್ನೂರಿಂದ ಇನ್ನೂರು ಇನ್ನೂರಿಂದ ಇನ್ನೂರೈವತ್ತು ಗ್ರಾಮ್ ಒಂದು ಕಾಯಿ ಕಾಲು ಕೆ ಜಿ ಬರ್ಬೋದು. ಅದ್ರ ಪ್ರಕಾರ ಒಂದು ನಾಲ್ಕು ಕಾಯಿ ಹಾಕಿದ್ರೆ ಒಂದು ಕೆ ಜಿ ಗ್ಯಾರಂಟಿ ಬಂದೇ ಬರ್ತದೆ.
ನೋಡಿ, ನಾವು ಹೊರಗಡೆ ಜಗತ್ತಿನಲ್ಲಿ ನಾವೇನು ಅಡುಗೆ ಮಾಡಬೇಕಾದ್ರೆ ಇಲ್ಲ ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ ನಾವು ಟೊಮೊಟೊ ಹಣ್ಣು ತಗೊಂಡಾಗ ಒಂದು ಐವತ್ತು ಟೊಮೊಟೊ ಹಣ್ಣನ್ನು ಏನು ಮಾಡಬೇಕು, ಒಂದು ಕೆ ಜಿಗೆ ಹಾಕಬೇಕು. ಆದರೆ ಇಲ್ಲಿ ನೋಡಿದ್ರೆ ಎಷ್ಟು ಅದ್ಭುತವಾಗಿ ಒಂದೇ ಒಂದೇ ಒಂದು ಟೊಮೊಟೊ ಎಷ್ಟು ಬರ್ತಿದೆ ಅಂದರೆ ಕಾಲು ಕೆ ಜಿ ಬರ್ತದೆ ಕೇವಲ ನಾಲ್ಕು. ನೋಡಿ, ಈಗ ನಾಲ್ಕು ಒಂದು ನಾಲ್ಕು ಹಣ್ಣುಗಳು ಏನು ಮಾಡ್ತೀನಿ, ಕುಯ್ಕೋತೀನಿ. ನಾಲ್ಕು ಹಣ್ಣು ಕುಯ್ಕೊಂಡ್ರೆ ಸಾಕು, ನಮ್ಗೇನಾಗುತ್ತೆ ಅಂತಂದರೆ ನೋಡಿ ಎಷ್ಟು ತೂಕ ಇದೆ ಅಂತಂದರೆ ಇಲ್ಲಿ ನೋಡ್ಬೋದು ನೀವು, ಅಷ್ಟು ದಪ್ಪ ಇದೆ ಮತ್ತು ತುಂಬ ಶೈನಿಂಗ್ ಇದೆ. ಮತ್ತು ಇದನ್ನು ನಾವು ಏನು ಮಾಡ್ಬೋದು ಅಂತಂದರೆ ಕೆಮಿಕಲಿಂದ ಬೆಳೆದ್ರೆ ಏನಾಗುತ್ತೆ ಅಂತಂದರೆ ಮನುಷ್ಯನ ದೇಹದ ಮೇಲೆ ಏನಾಗುತ್ತೆ ಪರಿಣಾಮಗಳು ಕಾಣ್ತವೆ. ಈಗ ನಾನು ಏನು ಮಾಡ್ತೀನಿ ಅಂತಂದರೆ ಈ ಟೊಮೆಟೊ ಹಣ್ಣು ನೋಡ್ತೀನಿ, ನನಗೆ ತಿನ್ನಬೇಕು ಅಂತ ಒಂದು ಮನಸ್ಸಾಯ್ತಿದೆ. ನಿಮ್ಮಿದ್ರೆ ನಾನು ಏನು ಮಾಡ್ತೀನಿ ಅಂತಂದರೆ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಈಗ ಯಾಕೆ ಓಪನ್ ಮಾಡ್ತೀನಿ ಅಂತ ಹೇಳ್ತೀನಿ ನಿಮಗೆ. ನೋಡಿ, ನಿಮಗೆ ಎರಡು ಭಾಗ ಮಾಡಿದ್ರೆ ಇಲ್ಲಿ ಮಧ್ಯಂತರದಲ್ಲಿ ನಿಮಗೆ ನೋಡ್ಬೋದು, ಇಲ್ಲಿ ರವೆ ರವೆ ಟೇಪು ಮತ್ತು ಮರಳು ಮರಳು ಟೇಪು ನಿಮಗೆ ಸಿಗ್ಬೋದು. ನೀವು ಹೊರಗಡೆನ ಟೊಮೆಟೊನ ಎರಡು ಭಾಗ ಮಾಡಿದ್ರೆ ನಿಮಗೆ ತುಂಬ ನೀರಿನ ಅಂಶ ಏನಾಗುತ್ತೆ ಕಾಣ್ತದೆ. ಇಲ್ಲಿ ನೋಡಿ, ನಿಮಗೆ ನೀರಿನ ಅಂಶನೇ ಇಲ್ಲ ಇಲ್ಲಿ. ಇಲ್ಲಿ ನೋಡ್ಬೋದು ನಿಮಗೆ ಇಲ್ಲಿ ಈ ಥರ ನಿಮಗೆ ನೋಡಿ, ಈ ಥರ ಈ ಥರ ನೋಡಿ, ಈ ಥರ ನಿಮಗೆ ಸಿಗಬೇಕು. ಯಾಕೆಂತಂದರೆ ಪೋಷಕಾಂಶ ಅಡಗಿರೋದೇ ಈ ಒಂದು ಅಂಶದಲ್ಲಿ. ನೋಡಿ, ಈ ಥರ ಈ ಹೊರಗಡೆ ಸಿಪ್ಪೆ ಇದೆಯಲ್ಲ, ಈ ಸಿಪ್ಪೆನ ಏನು ಮಾಡ್ಬೇಕಂದ್ರೆ ಓಪನ್ ಮಾಡಿ. ಓಪನ್ ಮಾಡಿದ್ರೆ ನಿಮಗೆ ಈ ಥರ ನಿಮಗೆ ರವೆ ರವೆ ಟೇಪು ಮತ್ತು ಮರಳು ಮರಳು ಟೇಪು ನಿಮಗೆ ಸಿಗುತ್ತೆ. ನೋಡಿ, ಈ ಅಂಶ ನಮಗೆ ಸಿಕ್ಕಿದ್ರೆ ಅದ್ಭುತವಾದಂತಹ ಫಲಿತಾಂಶ ಇದೆ.
ಹ್ಞೂ
ನಾನು ಯಾಕೆ ಹೇಳ್ತೀನಿ ಅಂತಂದರೆ ಸರ್ ತಗೋಬೋದು, ನಾವು ಗ್ರೋ ಅದ್ಭುತನ ಯೂಸ್ ಮಾಡಿದ್ರೆ ಹೆಚ್ಚು ಎಲೆಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಎಲೆಗಳು ಯಾವಾಗಲೂ ಹಚ್ಚ ಹಸಿರಿಂದ ಕೂಡಿರ್ತವೆ, ಮತ್ತು ಹೂಗಳ ಸಂಖ್ಯೆ ಏನಾಗಿದೆ ಜಾಸ್ತಿ ಆಗುತ್ತೆ, ಮತ್ತು ಕಾಯಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ತೂಕದಲ್ಲಿ ಹೆಚ್ಚಳ ಆಗುತ್ತೆ ಅಂತಂದರೆ ಮತ್ತು ವಾಸನೆ ರುಚಿ ಪರಿಮಳ ಎಲ್ಲ ಕೊಡ್ತವೆ.
ಹ್ಞೂ
ಈಗ ನಿಮ್ಮಿದ್ರೆ ನಾನು ಏನು ಮಾಡ್ತೀನಿ, ಈ ಹಣ್ಣನ್ನು ಏನು ಮಾಡ್ತೀನಿ, ತಿಂತಾ ಇದ್ದೀನಿ. ನೋಡ್ಬೋದು, ನಿಮಗೆ ಸೌತೆಕಾಯಿ ಕುಡ ತಿಂದಷ್ಟು ನಮಗೆ ಖುಷಿ ಆಯ್ತು. ಯಾಕೆಂತಂದರೆ ಅದ್ರದ್ದು ತೊಗಟೆ ನೋಡಿ ಸರ್, ಎಷ್ಟು ದಪ್ಪ ಇದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನೋಡಿ ಅದರದ್ದು ಕಾಂಡ ಅಂತೀವಲ್ಲ, ಎಷ್ಟು ದಪ್ಪ ಇದೆ ಅಂತಂದರೆ ಅಷ್ಟು ದಪ್ಪ ಇದೆ. ತೂಕ ಹೇಗಿದೆ ಅಂತಂದರೆ ಅಷ್ಟು ರುಚಿ ಏನಾಗುತ್ತೆ ಸರ್, ರುಚಿ ಇದೆಯಲ್ಲ ಸರ್?
ರುಚಿ ಐತೆ. ಆಮೇಲೆ ತಿಂದರೆ ಸೌತೆಕಾಯಿ ತಿಂದಂಗೆ ಕರ್ಮ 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 ಅಂತ ಅದೇ.
ನೋಡಿ ಸೌಂಡ್ ನೋಡಿ ಸರ್, ಟೊಮೆಟೊ ಹಣ್ಣು ತಿಂದರೆ ಸೌಂಡು ನಮಗೆ ಸೌತೆಕಾಯಿ ತಿಂದಂಥ ಫೀಲ್ ಆಗ್ತಿದೆ.
ಹ್ಞೂ
ಅಷ್ಟು ಚೆನ್ನಾಗಿ ನೋಡಿ ಬೀಜಗಳು ನೋಡಿ ಏನು ಸೂಪರ್ ಆಗಿದೆ ಅಂತಂದರೆ ನಿಜಕ್ಕೂ ಅದ್ಭುತ. ಯಾಕೆ ನಾನು ಹೇಳ್ತೀನಿ ಅಂದರೆ ಸಮೃದ್ಧ ಅಗ್ರೋ ಪ್ರಾಡಕ್ಟು ಸಾವಯವ ಉತ್ಪನ್ನ ಅಂದರೆ ವೃಕ್ಷ ಆಯುರ್ವೇದ ಪರಿಕಲ್ಪನೆಯನ್ನು ಒಳಗೊಂಡಂತೆ ಈ ಒಂದು ಪ್ರಾಡಕ್ಟ್ ಏನು ಮಾಡಿದ್ದೀವಿ ನಾವು ತಯಾರು ಮಾಡಿದ್ದೀವಿ. ಆದರೆ ಈ ಒಂದು ಪ್ರಾಡಕ್ಟ್ ಬೆಳೆದಂತಹ ತರಕಾರಿ ತಿನ್ನೋದ್ರಿಂದ ಒಂದು ಮನುಷ್ಯನ ದೇಹದ ಮೇಲೆ ಯಾವುದೇ ರೀತಿಯಾದಂಥ ಏನಾಗಲ್ಲ, ಅಡ್ಡ ಪರಿಣಾಮ ಬೀಳಲ್ಲ. ಜೊತೆಗೆ ಒಂದು ಸ್ವಸ್ಥ ಸಮಾಜ ನಿರ್ಮಾಣ ಮಾಡ್ಬೋದು, ಮತ್ತು ಈ ಒಂದು ಭೂಮಿನ ರಾಸಾಯನಿಕದಿಂದ ಮುಕ್ತಿ ಮಾಡ್ಬೋದು. ನಾವು ಈ ಒಂದು ಭೂಮಿನ ಮುಂದಿನ ಮಕ್ಕಳಿಗೆ ನಾವೇನು ಮಾಡ್ಬೋದು, ಬಳುವಳಿಯ ಕೊಡ್ಬೋದು. ಸರ್, ನಿಮ್ಮ ಪ್ರಕಾರ ಒಂದೊಂದು ಗಿಡದಲ್ಲಿ ಎಷ್ಟು ಕೆ ಜಿ ತೂಕ ಬರ್ಬೋದು ಸರ್?
ಸರ್, ಇವತ್ತು ಕಾಯಿ ಬಿಟ್ಟಿರೋ ಲೆಕ್ಕದ ಪ್ರಕಾರ ಹೋದರೆ ಒಂದೊಂದು ಗಿಡದಲ್ಲಿ ಏಳರಿಂದ ಎಂಟು ಕೆ ಜಿ ಕಾಯಿ ಬ ಸಿಗ್ತದೆ ಸರ್.
ನೋಡಿ ನೋಡಿ ಸೂಪರ್ ಸೂಪರ್. ನೋಡಿ ನೋಡಿ, ನೀವು ಯಾವ ಕಡೆಗೆ ನೀವು ಯಾವ ಕಡೆ ನೋಡಿದ್ರು ಇಲ್ಲಿ ನೋಡ್ಬೋದು.
ಏಳರಿಂದ ಎಂಟು ಕೆ ಜಿ ಕಾಯಿ ಪಕ್ಕಾ ಗ್ಯಾರಂಟಿ ಬಂದೇ ಬರ್ತದೆ.
ಬನ್ನಿ ಇಲ್ಲಿ ನೋಡಿ, ಒಂದೊಂದು ಗಿಡದಲ್ಲಿ ಎಷ್ಟು ಕಾಯಿ ಇದೆ ಅಂತಂದ್ರೆ ಇಲ್ಲಿ ನೋಡಿ, ಈ ದಾರ ಇದು ಎಲ್ಲಿತ್ತು ಅಂತಂದ್ರೆ ಇಷ್ಟು ದೊಡ್ಡ ಮೇಲಿತ್ತು, ಏನಾಗಿದೆ ಬಾಗಿದೆ.
ಹ್ಞೂ
ಅಷ್ಟು ಚೆನ್ನಾಗಿ ಏನಾಗಿದೆ ನಮಗೆ ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಇನ್ನೂ ಒಂದು ಆಲ್ರೆಡಿ ಎರಡು ಕುಯ್ಲ್ ಏನ್ ಮಾಡಿದ್ದಾರೆ ಸರ್, ಎರಡು ಎರಡು ಕುಯ್ಲ್ನ ಏನ್ ಮಾಡಿದ್ದಾರೆ, ಕುಯ್ದಿದ್ದಾರೆ.
ಕೂದಾರ ಕುದಿದ್ವಿ ಸರ್.
ಆದ್ರೂ ಇನ್ನೂ ಏನಾಗುತ್ತಾ, ಇನ್ನೂ ಎಲೆ ಬರ್ತಿದೆ. ಅಷ್ಟು ಚೆನ್ನಾಗಿದೆ ತಿನ್ನಕ್ಕಂತೂ ನಿಜಕ್ಕೂ ಒಂಥರ ನಾವು ಕಲ್ಲಂಗಡಿ ಹಣ್ಣು ತಿಂತೀವಲ್ಲ ನೋಡಿ ಹೆಂಗಿದೆ ಅಂತಂದ್ರೆ ಈ ನಮ್ಮ ಸಿಬಿ ಹಣ್ಣು ಅಂತ ಸಿಬಿಕಾಯಿ ಅಷ್ಟು ಚೆನ್ನಾಗಿದೆ ನೋಡಿ. ನಿಮಗೆ ತುಂಬ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ ತಿನ್ನೋದ್ರಿಂದ. ಒಂದು ಯಾಕೆ ಅಂತಂದರೆ ನಾವು ಮನುಷ್ಯ ಮಾಡೋದೇನಪ್ಪ ಅಂತಂದರೆ ಒಳ್ಳೆ ಆರೋಗ್ಯವಂತವಾದಂಥ ಒಂದು ಆಹಾರ ತಿನ್ನಬೇಕು. ಇವತ್ತು ತಿನ್ನುವಂಥ ಪ್ರತಿಯೊಂದು ತರಕಾರಿ ಏನಾಗಿದೆ ಅಂತಂದರೆ ಕೆಮಿಕಲಿಂದ ಕೂಡಿರುವಂಥ ತರಕಾರಿ. ಆದರೆ ನಮ್ಮ ಅದು ತಿನ್ನೋದ್ರಿಂದ ನಮ್ಮ ದೇಹದ ಮೇಲೆ, ಲಿವರ್ ಮೇಲೆ, ಅದಾದಮೇಲೆ ನಮ್ಮ ಕಿಡ್ನಿ ಮೇಲೆ, ನಮ್ಮ ಹಾರ್ಟ್ ಮೇಲೆ, ನಮ್ಮ ಕರುಳಿನ ಮೇಲೆ, ನಮ್ಮ ಜಠರದ ಮೇಲೆ ಏನಾಗುತ್ತೆ ಅಡ್ಡ ಪರಿಣಾಮ ಬೀಳುತ್ತೆ. ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀವಿ. ಯಾಕೆಂದ್ರೆ ತಿನ್ನುವಂಥ ಆಹಾರದಿಂದ ವಿಷದಿಂದ ಕೂಡಿರೋದ್ರಿಂದ ನೂರು ವರ್ಷ ಬದುಕ್ತಿದ್ದ ವ್ಯಕ್ತಿ ಕೇವಲ ಇವತ್ತು ಮೂವತ್ತರಿಂದ ನಲವತ್ತು ವರ್ಷ ಬದುಕೋದು ಜಾಸ್ತಿ ಆಗಿದೆ. ಆದರೆ ಸಮೃದ್ಧ ಆಗ್ರೋ ಪ್ರಾಡಕ್ಟ್ನ ಬಳಕೆ ಮಾಡೋದ್ರಿಂದ ಒಂದು ಸ್ವಸ್ಥ ಸಮಾಜ ನಿರ್ಮಾಣ ಮಾಡ್ಬೋದು. ಈ ಭೂಮಿನ ಮುಂದಿನ ಮಕ್ಕಳಿಗೆ ಏನು ಮಾಡ್ಬೋದು, ಬಳುವಳಿಯಾಗಿ ಕೊಡ್ಬೇಕಂತ ಹೇಳ್ತಾ ನನಗೆ ತುಂಬ ಹೆಮ್ಮೆ ಆಗ್ತಿದೆ ನಮ್ಮ ಪ್ರಾಡಕ್ಟ್ ಬಗ್ಗೆ. ನನ್ನ ಪ್ರಾಡಕ್ಟು ನನ್ನ ಹೆಮ್ಮೆ ಅಂತ ನನಗೆ ಏನಾಗ್ತಿದೆ ಇವತ್ತು ಫೀಲ್ ಆಗ್ತಿದೆ. ನಾನು ಈ ಮೂಲಕ ಎಲ್ಲ ರೈತ ಬಾಂಧವರು ಕೇಳ್ಕೊಳ್ಳೋದು ಒಂದೇ ಒಂದು ಮನವಿ ಏನಪ್ಪ ಅಂತಂದರೆ, ಸಮೃದ್ಧ ಆಗ್ರೋ ಪ್ರಾಡಕ್ಟು ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಇಳುವರಿ ಪಡುವಂತಹ ಒಂದು ಅದ್ಭುತ ಪ್ರಾಡಕ್ಟ್. ಕೇವಲ ಟೊಮೊಟೊಗೆ ಸಂಬಂಧಪಟ್ಟಂಗೆ ಈ ಪ್ರಾಡಕ್ಟ್ನ ಯೂಸ್ ಮಾಡೋದಲ್ಲ ಸರ್. ಹೂವಿನ ಗಿಡದಿಂದ ತೆಂಗಿನ ಮರಗೂ ರೈತ ಯಾವೆಲ್ಲ ಬೆಳೆ ಬೆಳೀತಾರೆ ಪ್ರತಿಯೊಂದು ಬೆಳೆಗೆ, ಅಲ್ಪಾವಧಿ, ವಾರ್ಷಿಕ, ದೀರ್ಘಾವಧಿ ಬೆಳೆಗೆ ಪ್ರತಿಯೊಂದು ಬೆಳೆಗೂ ಇದನ್ನು ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ಪ್ರಾಡಕ್ಟ್ನ ಪ್ರಮೋಟ್ ಮಾಡಿದಂತಹ ಮಿಸ್ಟರ್ ಶಿವಮೂರ್ತಿ, ಸುನಿಲ್ ಸರ್ ಆಗಿರ್ಬೋದು, ಇವರೆಲ್ಲ ಒಂದು ಮಾರ್ಗದರ್ಶನದಲ್ಲಿ ಸರ್ಗೆ ಏನು ಮಾಡಿದರು, ಯೂಸ್ ಮಾಡಿಸಿದ್ರು. ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ನನಗೆ ಖುಷಿ ಆಗ್ತಿದೆ. ಸರ್ಗೆ ಈ ಮೂಲಕ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಯಾಕೆಂತಂದರೆ ಈ ಬೆಳೆನ ಎರಡು ಕುಯ್ಲ್ ತಗೊಂಡಿದ್ದಾರೆ, ಆದರೂ ಮೂರನೇ ಕುಯ್ಲ್ಗೆ ಇಷ್ಟು ರೆಡಿಯಾಗಿದೆ. ಇನ್ನು ಮಿನಿಮಮ್ ಎಷ್ಟು ಕುಯ್ಲ್ ತಗೋಬೋದು ಸರ್?
ಸರ್ ಇನ್ನೂ ಒಂದು ಆರಿಂದ ಏಳು ಕುಯ್ಲು ಕುಯ್ಬೋದು ಸರ್. ಇದ್ರೆ
ನೀವು ಕೆಮಿಕಲ್ ಬೆಳೆದ್ರೆ ಎಷ್ಟು ಕುಯ್ಲ್ ತಗೋತಿದ್ರಿ?
ಕೆಮಿಕಲಲ್ಲಿ ಏನು ಸರ್, ಒಂದು ಎರಡರಿಂದ ಮೂರು ಕುಯ್ಲು ಅಷ್ಟೇ, ಎರಡರಿಂದ ಮೂರು ಕುಯ್ಲು ಅಷ್ಟೇ ಬರೋದು.
ನೋಡಿ, ಎರಡರಿಂದ ಮೂರು ಕುಯ್ಲು. ಆದರೆ ಈಗ ಎಂಟು ಕುಯ್ಲ್ ತಗೋತಿದ್ರೆ ಅಂದರೆ ಐದು ಕುಯ್ಲು ಏನಾಗ ಐದು ಕುಯ್ಲು ಏನಾಗುತ್ತೆ, ಜಾಸ್ತಿ ಆಗುತ್ತೆ. ಇದೇ ಪ್ರಾಡಕ್ಟ್ನ ಎಲ್ಲ ಯೂಸ್ ಮಾಡಿ ಸರ್. ಒಬ್ಬರಂತಲ್ಲ, ನಿಮ್ಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಫೋನ್ ನಂಬರ್ ಕೊಡ್ತೀನಿ, seven nine seven double five double three nine zero one. ಈ ನಂಬರ್ಗೆ ನಿಮ್ಗೆ ಕಾಲ್ ಮಾಡಿದ್ರೆ ನಿಮಗೆ ನಾನು ಮಾರ್ಗದರ್ಶನ ಮತ್ತು ಸಲಹೆ ಸೂಚನೆ ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ಒಬ್ಬ ಸಾಮಾನ್ಯ ರೈತ ಸರ್, ಪ್ರತಿಯೊಂದು ಮೆಣಸಿಗೆ ಬೆಳೆಗೂ ಹಾಕಿದ್ದಾರೆ, ಮತ್ತು ಅಡಿಕೆ ತೋಟಕ್ಕೆ ಯೂಸ್ ಮಾಡಿದ್ದಾರೆ, ತೆಂಗಿನ ತೋಟಕ್ಕೆ ಯೂಸ್ ಮಾಡಿದ್ದಾರೆ, ಮತ್ತು ಶುಂಠಿ ಬೆಳೆಗೆ ಯೂಸ್ ಮಾಡಿದ್ದಾರೆ, ಮತ್ತು ನಮ್ಮಲ್ಲಿ ಸಿಗುವಂತಹ ಎಲ್ಲ ಉತ್ಪನ್ನಗಳು ಎಲ್ಲ ಬೆಳೆಗೂ ಯೂಸ್ ಮಾಡಿದ್ದಾರೆ ಅಂತ ಯೂಸ್ ಮಾಡಿದ್ದಾರೆ. ಆ ವ್ಯಕ್ತಿಗೆ ಹೆಚ್ಚು ಇಳುವರಿ ಪಡೆ ಬರಲಿ, ಹೆಚ್ಚು ಭಗವಂತ ಬೆಲೆ ಕೊಡಲಿ ಅಂತ ಹೇಳ್ತಾ ಈ ಒಂದು ಪ್ರಾಡಕ್ಟ್ ಯೂಸ್ ಮಾಡಿದಂತಹ ಸಾಮಾನ್ಯ ರೈತ ಸುಬ್ರಹ್ಮಣ್ಯ ಸರ್ಗೆ Raisers India marketing global private limited ವತಿಯಿಂದ ಮತ್ತು ಶಿವಮೂರ್ತಿ ಸರ್ ಮತ್ತು ಸುನೀಲ್ ಸರ್ ವತಿಯಿಂದ ಹಾಗೂ ನಮ್ಮ ಕಡೆಯಿಂದ samrudhagro ವತಿಯಿಂದ ತುಂಬು ಹೃದಯದ ಧನ್ಯವಾದ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಕೊನೆ ಮಾಡ್ತಿದ್ದೀನಿ. ಜೈ ಹಿಂದ್, ಜೈ ರೈಸರ್ಸ್ ಇಂಡಿಯಾ.
ಜೈ ರೈಸರ್ಸ್ ಇಂಡಿಯಾ.